ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಭಾನುವಾರದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಸ್ವಲ್ಪ ಸ್ಯಾರಿ ಶಾಪಿಂಗ್ ಎಲ್ಲ ಹೋಗಿದ್ನಲ್ವ, ಅದ್ರ ಜೊತೆಗೆ ಇನ್ನು ಕೆಲವೊಂದು ಮಕ್ಕಳ ಬಟ್ಟೆ ಇದನ್ನೆಲ್ಲ ತರೋಣ ಅಂತ ಜೋಡಿಯಾಗಿ ಹೋಗಿದ್ದೆ. ಅದರದ್ದು ಕೂಡ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಜೊತೆಗೆ ನಮ್ಮ ಗುಬ್ಬಿ ಅಪ್ಪನವರ ವಾಹನ ಕೂಡ ಇತ್ತಲ್ವ, ಅದು ಹೇಗಾಯಿತು ಏನು ಅಂತ ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬಟ್ ನಾನೇನು ಹೋಗಿರಲಿಲ್ಲ, ಯಾಕೆಂದರೆ ನಂದು ಪೀರಿಯಡ್ ಬಂದಿದ್ದರಿಂದ ನಾನು ಹೋಗೋದಕ್ಕಾಗಲಿಲ್ಲ. ಸುಜಿತ್ತು, ರೋಹಿತ್ತು ಮತ್ತು ಮನೆಯವರು ಹೋಗಿ ಬಂದರು. ಅದರ ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದು ಒಂದು ಸಣ್ಣ ಬ್ಲಾಗ್ ಆಗಿರುತ್ತೆ ಸ್ನೇಹಿತರೆ, ನೋಡ್ಕೊಂಬನ್ನಿ. ಸ್ನೇಹಿತರೆ, ಸಿಸ್ಟರ್ ಒಬ್ಬರು ಕಮೆಂಟ್ ಮಾಡಿದರು, ಅವರ ತಮ್ಮನ ಪಾಪುದೇನೋ ಬರ್ತಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತ ಕೇಳ್ಕೊಂಡಿದ್ರು. ಪಾಪು ನೇಮ್ ಬಂದು ಸೋಹನ್ ಅಂತ, ನಾಲ್ಕನೇ ತಾರೀಕು ಬರ್ತಡೇ ಇದೆ ಅಕ್ಕ, ವಿಶ್ ಮಾಡಿ ಅಂತ ಹೇಳಿದರು. ಹ್ಯಾಪಿ ಬರ್ಡೇ ಸೋಹನ್, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ಆರೋಗ್ಯ ಆಯುಷ್ನ ನಿಮಗೆ ಸಮೃದ್ಧಿಯಾಗಿ ಕೊಡಲಿ ಅಂತ ನಾನು ಕೂಡ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನನ್ನ ಸುಜಿತ್ತು, ನಿಮ್ಮ ನಮ್ಮ ಸುಜಿತ್ ಕೂಡ ವಿಶ್ ಮಾಡ್ತಾನೆ ನಿಮಗೆ. ಬರ್ ಸುಜಿತ್ತು ಅನ್ನು.
Happy birthday, Dovan.
ಹ್ಞೂ ನಮ್ಮ ಸುಜಿತ್ ಕೂಡ ವಿಶ್ ಮಾಡ್ದ ನಿಮಗೆ. ಖುಷಿಯಾಗಿದೆ ಅಂತ ಭಾವಿಸ್ತೀನಿ. ಏನು ಗೊತ್ತಾ ಸ್ನೇಹಿತರೆ, ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ವಿಶ್ ಮಾಡಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರಲ್ಲ, ಹಾಗಾಗಿ ನಿಮಗೆ thank you, thank you so much. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಹೀಗೆ ಇರಲಿ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ.
ಲೈಕ್
ಇವತ್ತಿನ ಬ್ಲಾಗ್ನ ಶುರು ಮಾಡೋಣ.
ಶುರು ಮಾಡೋಣ.
ಸೊ ಸ್ನೇಹಿತರೆ, ಅವತ್ತು ನಾನು ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಿದ್ದಾಯಿತು. ನಂತರ ಮೇಯ್ನಾಗಿ ನಾನು ಬಂದಿದ್ದು ರೋಹಿತ್ಗೆ ಬಟ್ಟೆ ಖರೀದಿ ಮಾಡಬೇಕು ಅಂತ. ಏಕೆಂದರೆ ಡಿಸೆಂಬರ್ ಸಿಕ್ಸ್ಟೀನ್ತು ರೋಹಿತ್ ಬರ್ತಡೇ ಇದೆ, ಹಾಗಾಗಿ ಅವನಿಗೆ ಬಟ್ಟೆಗಳೆಲ್ಲ ಕೊಡಿಸ್ಬೇಕಿತ್ತು. ನಾನು ಈ ಸಲ ಬಂದಿದ್ದು ಜೂಡಿಯಾಗೆ. ಅಣ್ಣ ಯಾವಾಗಲೂ ಹೇಳ್ತಾನೆ ಇದ್ದರು, ಜೂಡಿಯಾಗೆ ಹೋಗು ಒಂದು ಸಲ ಬಟ್ಟೆ ಚೆನ್ನಾಗಿದೆ ಅಂತ, ಹಾಗಾಗಿ ನೋಡೋಣ ಅಂತ ಬಂದೆ. ಬಟ್ ನನ್ನ ಅನಿಸಿಕೆ ಪ್ರಕಾರ ಜೂಡಿಯಾದಲ್ಲಿ ಮೆನ್ಸ್ಗೆ ತುಂಬ ಚೆನ್ನಾಗಿದೆ ಬಟ್ಟೆ, ಚಿಕ್ಕ ಮಕ್ಕಳಿಗೆ ಮತ್ತು ಅಂದರೆ ಅದರಲ್ಲೂ ಬಾಯ್ಸ್ಗೆ, ಕಾಲೇಜ್ ಮಕ್ಕಳಿಗೆ ಈ ಥರದ್ದೆಲ್ಲ. ಬಟ್ ಲೇಡೀಸ್ಗೆ ಏನು ಆ ಥರ ಟಾಪ್ಸು ಇದೆಲ್ಲ ಏನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಅಂದರೆ ವೆಸ್ಟರ್ನ್ ಟೈಪ್ ಇಟ್ಟಿದ್ದಾರೆ ಎಲ್ಲನೂ ಕೂಡ, ಅಷ್ಟೊಂದೇನು ಲೇಡೀಸ್ಗೆ ಇಷ್ಟ ಆಗಲಿಲ್ಲ. ಬಟ್ ಜೆಂಟ್ಸ್ಗೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಬಾಯ್ಸ್ಗೆಲ್ಲ ತುಂಬ ಚೆನ್ನಾಗಿದೆ. ಈ ಸಲ ರೋಹಿತ್ಗೆ ಅಲ್ಲೇ ಎಲ್ಲ ಬಟ್ಟೆನೂ ಖರೀದಿ ಮಾಡಿದ್ವಿ. ಸೊ ಅದಾದ ನಂತರ ನಾವು ಇವಾಗ ಎಮ್ ಜಿ ರೋಡಿಗೆ ಬಂದ್ವಿ. ಎಮ್ ಜಿ ರೋಡಲ್ಲಿ ಸ್ವಲ್ಪ ಟಾಪ್ಸ್ ಎಲ್ಲ ನೋಡೋಣ ಅಂತಿದ್ದೆ.
ಅಂದರೆ ಸ್ಟ್ರೀಟ್ ಶಾಪಿಂಗ್ ಮಾಡೋಣ,
ಅಂದರೆ ವಿಂಡೋ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡೆ. ಬಟ್ ಟಾಪ್ಸ್ ಎಲ್ಲ ಏನು ಅಷ್ಟು ಇಷ್ಟ ಆಗ್ತಾ ಆಗಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ನಾವು ಯಾವಾಗಲೂ ಅಷ್ಟೇ ಎಮ್ ಜಿ ರೋಡಲ್ಲಿ ದೇವಿ ದರ್ಶಿನಿ ದೇವಿ ದರ್ಶಿನಿ ಟಿಫನ್ ಆ್ಯಂಡ್ ಚಾಟ್ಸ್, ಇಲ್ಲೇ ನಾವು ಯಾವಾಗ್ಲೂ ಚಾಟ್ಸ್ ಎಲ್ಲ ತಿನ್ನೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ಇವತ್ತು ಏನು ಅಷ್ಟು ರಶ್ ಇರಲಿಲ್ಲ, ಯಾವಾಗಲೂ ಅಷ್ಟೇ ತುಂಬ ರಶ್ ಇರುತ್ತೆ. ಸ್ನೇಹಿತರೆ, ನಾನು ಯಾಕೆ ವಿಂಡೋ ಶಾಪಿಂಗ್ ಮಾಡಲ್ಲ ಅಂತ ಜಾಸ್ತಿ ಅಂತ ಅಂದರೆ ಅಷ್ಟೊಂದು ಕ್ವಾಲಿಟಿ ಇರೋದಿಲ್ಲ ಬಟ್ಟೆಗಳು. ಯಾಕೆ ಗೊತ್ತಾ, ನಾವು ಏನೇ ಅಮೌಂಟ್ ಹಾಕಿ ತೊಗೊಂಡಾಗ, ನನ್ನ ಅನಿಸಿಕೆ ನಾನು ಹೇಳ್ತೀನಿ, ಇವಾಗ ಒಂದು ಮುನ್ನೂರು ಇನ್ನೂರು ರೂಪಾಯಿದು ತೊಗೋತೀವಿ ಟಾಪ್ಸು ಅಂತ ಅಂದರೆ, ಅದು ನಾವು ಹಾಕಿದ ಮೇಲೆ ಅಮೌಂಟು ಇನ್ನೂರಾಗಲಿ ಮುನ್ನೂರಾಗಲಿ ಅದು ಅಮೌಂಟ್ ಅಲ್ವಾ. ನಾವು ಹಾಕಿದ ಅಮೌಂಟು ನಾವು ಒಂದು ಎರಡು ದಿವಸನಾದರೂ ನಾವು ಯೂಸ್ ಮಾಡಬೇಕು, ಒಂದು ಒಂದು ಐದು ಹತ್ತು ಸಲನಾದ್ರು ಡ್ರೆಸ್ ಆಗಲಿ ಟಾಪ್ಸ್ ಆಗಲಿ ನಾವು ಹಾಕಬೇಕು, ವೇರ್ ಮಾಡಬೇಕಲ್ವ. ಇಲ್ಲ ಅಂತಂದರೆ ಸುಮ್ಮನೆ ಅದರ ಅಮೌಂಟು ವೇಸ್ಟು. ಅದಕ್ಕೋಸ್ಕರ ನಾನು ವಿಂಡೋ ಶಾಪಿಂಗ್ ಮಾಡೋದಿಲ್ಲ. ಕೆಲವೊಂದು ಕಡೆ ಮಾತ್ರ ಟಾಪ್ಸ್ ಚೆನ್ನಾಗಿರುತ್ತೆ, ಸ್ವಲ್ಪ ಇನ್ನು ನೂರು ಇನ್ನೂರು ಹಾಕಿ ಚೆನ್ನಾಗಿರೋ ಟಾಪ್ಸ್ಗಳೇ ತೊಗೊಂಡ್ರೆ ಸ್ವಲ್ಪ ನಾವು ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಯೂಸ್ ಮಾಡ್ಬೋದು. ಅಂದರೆ ನಾವು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅಂದರೆ ಫಂಕ್ಷನ್ ಆಗಲಿ ದೇವಸ್ಥಾನಗಳಿಗಾಗಲಿ ಸ್ವಲ್ಪ ಹಾಕೋದಕ್ಕೆ ಮುಜುಗರ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಒಂದು ಇನ್ನೂರು ಇನ್ನೂರು ಜಾಸ್ತಿ ಕೊಟ್ಟು ತೊಗೊಂಡಾಗ ಎಲ್ಲಾರ ಹೋಗಿ ಬರೋ ಹತ್ರನೂ ಹಾಕ್ಬೋದು, ಹಳೇದಾದರೆ ಮನೆ ಹತ್ರನೂ ಯೂಸ್ ಮಾಡ್ಬೋದಲ್ವ. ಇದು ನನ್ನ ಅನಿಸಿಕೆ. ನಮ್ಮ ತುಮಕೂರು ಬಸ್ ಸ್ಟ್ಯಾಂಡನ್ನು ನೋಡ್ತಾ ಇದ್ದೀರಲ್ಲ, ರೆಡಿ ಮಾಡಿರುವಂತಹ ಒಂದು ಬಸ್ ನಿಲ್ದಾಣ ಅಂತಲೇ ಹೇಳ್ಬೋದು.
ಇನ್ನು ಇದು ನಮ್ಮ ತುಮಕೂರಿನಲ್ಲಿ ಹೊಸದಾಗಿ.
ದೇವರಾಜ ಅರಸು ಬಸ್ ನಿಲ್ದಾಣ ಅಂತ ಒಂದು ಒಳ್ಳೆಯ ಹೆಸರನ್ನ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ತುಮಕೂರು ಬಸ್ ಸ್ಟ್ಯಾಂಡನ್ನು. ಇವಾಗ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ. ಈ ಥರ ಹೆಸರುಗಳೆಲ್ಲ ಒಂಥರ ಮನಸ್ಸಿಗೆ ತುಂಬ ಖುಷಿ ತರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ತುಮಕೂರಲ್ಲಿ ಕೂಡ ಬಹಳಷ್ಟು ಟ್ರಾಫಿಕ್ ಇರುತ್ತೆ. ಅಂದರೆ ಬೆಂಗಳೂರು ಅಷ್ಟಲ್ಲ, ಆದರೂ ನಮ್ಮ ತುಮಕೂರಿನಲ್ಲಿ ಭಾಳಷ್ಟು ಟ್ರಾಫಿಕ್ ಇರುತ್ತೆ ಅಂತಲೇ ಹೇಳ್ಬೋದು. ನಾವು ಇನ್ನು ಇಲ್ಲಿ ಊಟಕ್ಕೆ ಹೋಗೋದು ಎಲ್ಲಿ ಅಂತ ಅಂದರೆ ಸುಧಾ ಹೋಟೆಲ್. ನಾನು ಅದರ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಮಿಸ್ ಆಗಿದೆ. ಜಾಸ್ತಿ ನಾವು ನೋಡೋದು ಅಂತಂದರೆ ಶುಚಿಯಾಗಿರೋದು, ರುಚಿಯಾಗಿರೋದನ್ನು ನೋಡ್ತೀವಿ. ಅದರಲ್ಲೂ ಬೆಸ್ಟ್ ರುಚಿಯಾಗಿರೋ ಊಟ ಸಿಗುವಂಥ ಜಾಗ ಅಂತ ಅಂದರೆ ಸುಧಾ ಅಂತಲೇ ಹೇಳ್ಬೋದು, ಸುಧಾ ಹೋಟೆಲು. ನಾವು ಯಾವಾಗಲೂ ಅಲ್ಲೇ ಊಟಕ್ಕೆ ಹೋಗೋದು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ಇವಾಗ ಸ್ನೇಹಿತರೆ, ರೋಹಿತ್ಗೆ ಬರ್ತಡೇ ಅಲ್ವಾ, ಅವನೊಂದು ವಾಚ್ ಕೊಡಿಸ್ರಿ ಮಮ್ಮಿ ಅಂತ ಕೇಳ್ತಾ ಇದ್ದ. ಹಾಗಾಗಿ ಅವನಿಗೊಂದು ವಾಚ್ ಖರೀದಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಅವನು ಡಿಜಿಟಲ್ದು ಒಂದು ವಾಚ್ ಬೇಕು ಅಂತ ಅಂತ ಇದ್ದ. ಹಾಗಾಗಿ ಒಂದು ಕೊಡಿಸ್ಬಿಡೋಣ, ಬರ್ತಡೇ ಅಲ್ವಾ ಕೇಳ್ತಾ ಇದ್ದ. ಅವನಿಗೆ ಇಷ್ಟಪಟ್ಟಂತಹ ಡ್ರೆಸ್ಗಳೆಲ್ಲನೂ ಕೊಡಿಸಿದ್ವಿ, ಮತ್ತು ಸುಜಿತ್ಗೂ ಕೂಡ ಕೊಡಿಸಿದ್ವಿ.
ಅವ್ನು ತೊಗೊಂಡ್ರೆ ಕೇಳಬೇಕಾ, ಅಣ್ಣ ತೊಗೊಂಡ್ರೆ ಇವನು ಕೇಳಬೇಕಾ, ಇವನು ಸುಮ್ಮನಿರೋದಿಲ್ಲ. ಇವ್ ಅವನಿಗೂ ಡ್ರೆಸ್ ಕೊಡಿಸಿದ್ದಾಯಿತು. ಮತ್ತು ಅಣ್ಣ ವಾಚ್ ತೊಗೊಂಡ ಅಂತ ಇವನಿಗೂ ಕೂಡ ಒಂದು ವಾಚ್ ಕೊಡಿಸಿದ್ದಾಯಿತು. ಸೊ ಎರಡು ಮಕ್ಕಳಿದ್ರೆ ಹಾಗೇ ಅಲ್ವಾ ಸ್ನೇಹಿತರೆ, ಒಬ್ರಿಗೆ ಏನು ಕೊಡಿಸ್ತೀವಿ ಅದನ್ನು ಇನ್ನೊಂದು ಮಕ್ಕಳು ಕೂಡ ಕೇಳ್ತಾ ಇರ್ತವೆ. ಇನ್ನೊಂದು ಸರ್ಪ್ರೈಸ್ ಏನು ಅಂತಂದರೆ ಹೇಳ್ತೀನಿ. ಈ ಅಂಗಡಿ ಏನಿದೆ ಇಲ್ಲಿ ನಂದೊಂದು ವಾಚ್ ಇದೆ, ನೆನಪಿನ ವಾಚ್ ಅಂತ ನನ್ನ ವಾಚ್ ಕಲೆಕ್ಷನಲ್ಲಿ ತೋರಿಸಿದ್ದೀನಿ. ರೋಹಿತ್ ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಮನೆಯವರು ಇದೇ ಅಂಗಡಿನಲ್ಲಿ ಒಂದು ಏಯ್ಟ್ ಮಂತ್ಸ್ ಇರ್ಬೋದು ಅನ್ಸುತ್ತೆ, ಆ ಟೈಮಲ್ಲಿ ಚೆಕಪ್ಪಿಗೆ ಬಂದಾಗ ಇದೇ ಅಂಗಡಿನಲ್ಲಿ ನನಗೆ ಈ ಶಾಪ್ನಲ್ಲಿ ನನಗೆ ವಾಚ್ನ ಕೊಡಿಸಿದ್ರು. ನಾನು ತೋರಿಸಿದ್ದೀನಿ ನಿಮಗೆ. ಬಟ್ ಆಲ್ಮೋಸ್ಟು ನನ್ನ ವಾಚ್ಗಳೆಲ್ಲವೂ ಕೂಡ ಇದೇ ಶಾಪ್ನಲ್ಲಿ ಖರೀದಿ ಮಾಡಿರೋ ಅಂತಹ ವಾಚ್ಗಳೆಲ್ಲವೂ ಕೂಡ. ನಾವು ಹೇಗೆ ಗೊತ್ತಾ ಸ್ನೇಹಿತರೆ, ಒಂದು ಅಂಗಡೀಲಿ ನಮಗೆ ನಂಬಿಕೆ ಅಂತ ಬಂದುಬಿಟ್ರೆ ನಾವು ಯಾವಾಗಲೂ ಅಷ್ಟೇ ಅದೇ ಶಾಪ್ಗೆ ಹೋಗ್ತಾ ಇರ್ತೀವಿ. ಯಾಕೆಂದರೆ ನಂಬಿಕೆ, ಕ್ವಾಲಿಟಿ ಎಲ್ಲನೂ ಕೂಡ ಅಷ್ಟೇ ಮೇಂಟೈನ್ ಮಾಡಿರ್ತಾರೆ. ಮತ್ತು ನಮಗೂ ಕೂಡ ಮನಸ್ಸಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗುತ್ತಲ್ವ, ಹಾಗಾಗಿ ಅಲ್ಲೇ ಹೋಗ್ತಾ ಇರ್ತೀವಿ. ಯಾವುದೇ ಶಾಪ್ ಆದಲೂ ಆದರೂ ಅಷ್ಟೇನೆ, ನಮಗೆ ಇಷ್ಟ ಆಯಿತು ಅಂದರೆ ಒಂದು ಸಲ ನಾವು ಪದೇ ಪದೇ ಅದೇ ಶಾಪ್ಗೆ ಭೇಟಿ ಮಾಡ್ತಾ ಇರ್ತೀನಿ. ರೋಹಿತ್ಗೂ ಕೂಡ ಇಲ್ಲೇ ವಾಚನ್ನ ಕೊಡಿಸಿದ್ದಾಯಿತು. ಅವನ ಬರ್ತಡೇ ಬರ್ತಡೇಗೆ ಏನೇನು ಬೇಕು, ಅವನೇನೇನು ಆಸೆ ಪಟ್ಟಿದ್ದ ಎಲ್ಲನೂ ಕೊಡಿಸಿದ್ದಾಯಿತು. ಸುಜಿತ್ಗೂ ಕೂಡ ಕೊಡಿಸಿದ್ದಾಯಿತು. ಇದೆಲ್ಲ ಆದ ನಂತರ ಭಾನುವಾರದ ಬ್ಲಾಗ್ ಕೂಡ ಶೇರ್ ಮಾಡ್ತಾಯಿದ್ದೀನಿ, ಎಲ್ಲೂ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಇವತ್ತು ಭಾನುವಾರದ ಬ್ಲಾಗ್ ಶುರುವಾಗ್ತಾ ಇದೆ. ಏನಂತಂದರೆ ಇಷ್ಟೊತ್ತವರೆಗೂ ನಾನು ತೋರಿಸಿದ್ದು ಶನಿವಾರ ಏನೇನು ಶಾಪ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಇವಾಗ ಭಾನುವಾರ ಬೆಳಗಿನ ರೊಟೀನ್ ನಂದು ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ತೊಗೊಂಡು ನನ್ನ ವರ್ಕೌಟ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೂ ಕೂಡ ಕಮೆಂಟ್ ಮಾಡಿಲ್ಲ, ಯಾಕೆಂದರೆ ನಿಮಗೆ ಯಾವ್ಯಾವ ವರ್ಕೌಟ್ ಬೇಕು ಅಥವಾ ಫ್ಯಾಟ್ ಬರೋ ಬೆಲಿ ಫ್ಯಾಟ್ ಕರಗೋದಕ್ಕೆ ಒಂದು ಎಕ್ಸಸೈಸ್ಗಳು ಬೇಕಾ ಅಥವಾ ಥೈಡ್ ಫ್ಯಾಟು ಯಾವುದೂ ಕೂಡ ನೀವು ಕಮೆಂಟ್ ಮಾಡಿಲ್ಲ. ಹಾಗಾಗಿ ಪರ್ಟಿಕ್ಯುಲರಾಗಿ ಇದೇ ಎಕ್ಸಸೈಸ್ ಅಂತ ನಾನಿನ್ನೂ ನಿಮಗೆ ಶೇರ್ ಮಾಡಿಲ್ಲ. ಯಾರಾದರೂ ಕಮೆಂಟ್ ಮಾಡಿದ್ರೆ ಅಷ್ಟೇ ನಾನು ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದೆಲ್ಲ ನನ್ನ ರೆಗ್ಯುಲರ್ ಎಕ್ಸಸೈಸ್ ಆಗಿರುತ್ತೆ, ಯಾಕೆಂದರೆ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ತೋರಿಸ್ಬೇಕಲ್ವ. ಹಾಗಾಗಿ ನನ್ನ ರೊಟೀನ್ ಸ್ಟಾರ್ಟ್ ಆಗೋದೇ ಪ್ರತಿನಿತ್ಯ ಬೆಳಗ್ಗೆ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ತೊಗೊಂಡ ನಂತರ ನನ್ನ ವರ್ಕೌಟಿಂದ ನನ್ನ ಪ್ರತಿನಿತ್ಯದ ರೊಟೀನ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕೆ ಅಂತಂದರೆ ಇವತ್ತು ಭಾನುವಾರ. ಭಾನುವಾರ ನಮ್ಮ ಗುಬ್ಬಿನಲ್ಲಿ ಗುಬ್ಬಿಯಪ್ಪನವರ ವಾಹನ, ಹೂವಿನ ವಾಹನ ಎಷ್ಟು ಅದ್ಧೂರಿಯಾಗಿ ಮಾಡಿದ್ದಾರೆ ಅನ್ನೋದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಸ್ವಲ್ಪ ಚಾಲೆಂಜಸ್ ಎಕ್ಸಸೈಸ್ಗಳನ್ನ ತೊಗೋತೀನಿ, ಯಾಕೆ ಅಂತ ಅಂದರೆ ನಮಗೂ ಎಷ್ಟು ಎಷ್ಟು ಸ್ವೆಟ್ ಆಗ್ತೀವೋ ಅಷ್ಟು ನಮ್ಮ ಫ್ಯಾಟ್ ಮತ್ತು ಕ್ಯಾಲೋರಿ ಬರ್ನಾದ ಬರ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಚಾಲೆಂಜಸ್ಸು ಎಕ್ಸಸೈಸ್ಗಳನ್ನ ಮಾಡ್ಕೊಂಡಾದಮೇಲೆ ಇವಾಗ ನಾನು ನನ್ನ ಬೆಳಗಿನ ಒಂದು ಟಿಫನ್ಗೆ ಏನು ತೊಗೋತಾ ಇದ್ದೀನಿ ಅಂದರೆ, ಈಗ ಬೆಳಗ್ಗೆ ನಾನು ಶುಂಠಿ ಮತ್ತು ಜೀರಿಗೆ ಕುದಿಸಿದಂತಹ ನೀರನ್ನ ಒಂದು ದೊಡ್ಡ ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ನಿಂಬೆ ಸ್ಲೈಸಸ್ನ ಕಟ್ ಮಾಡಿ ಹಾಕಿ ಕುದಿಸಿ ತೊಗೊಂಡಿದ್ದೀನಿ. ಅದಾದ ನಂತರ ಇವಾಗ ವೀಡಿಯೋ ಸ್ಕಿಪ್ ಆಗಿದೆ, ಬಟ್ ಡೈಲಿ ಅದನ್ನೇ ತೋರಿಸ್ಬಾರ್ದು ಅಂತ ತೋರಿಸಿಲ್ಲ. ಅದಾದ ನಂತರ ಎಕ್ಸಸೈಸ್ ಆದ ನಂತರ ಒಂದು ಗ್ಲಾಸು ಸೌತೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ಆಯಿತು ಅಲ್ಲಿಗೆ. ಅದು ಆಗಿ ಒನ್ ಅವರ್ ಆದಮೇಲೆ ನಾನಿವಾಗ ನನ್ನ ಬೆಳಗಿನ ತಿಂಡಿನ ರೆಡಿ ಮಾಡ್ಕೋತಾ ಇದ್ದೀನಿ. ಏನು ಮಾಡ್ಕೋತಾ ಇದ್ದೀನಿ ಅಂತಂದರೆ ರಾಗಿ ದೋಸೆ. ಸೊ ಇಲ್ಲೂ ಕೂಡ ನಾನು ಅಕ್ಕಿ ಹಿಟ್ಟನ್ನ ಸ್ಕಿಪ್ ಮಾಡ್ತೀನಿ, ಏಕೆಂದರೆ ನಾನು ಫುಲ್ ಏನಾದರೂ ನಾನು ಡಯಟ್ ಮಾಡಬೇಕು, ನನ್ನ ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ನನ್ನ ಮೈಂಡ್ಗೆ ಫಿಕ್ಸ್ ಮಾಡಿಕೊಂಡೆ ಅಂತ ಅಂದರೆ ಎಷ್ಟು ಸ್ಟ್ರಿಕ್ಟಾಗಿ ಮಾಡ್ತೀನಿ ಅಂತ ಅಂದರೆ ಕಾಫಿ ಟೀ ಪ್ರತಿಯೊಂದು ಸ್ಕಿಪ್ ಮಾಡ್ತೀನಿ, ಏನನ್ನೂ ತೊಗೊಳೋದಿಲ್ಲ. ಅಂದರೆ ಹೆಲ್ತಿ ಫುಡ್ ಮಾತ್ರ ನಾನು ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾನು ರಾಗಿ ದೋಸೆ, ರಾಗಿ ಹಿಟ್ಟು ಜೊತೆಗೆ ಜೋಳದ ಹಿಟ್ಟು, ಅದರ ಜೊತೆಗೆ ಬೇಕಾದ್ರೆ ಓಟ್ಸ್ ಕೂಡ ನೀವು ಸೇರಿಸ್ಕೋಬೋದು, ಓಟ್ಸ್ನ ಪೌಡ್ರ್ ಮಾಡಿ ಸೇರಿಸ್ಕೋಬೋದು. ಅಷ್ಟು ಇವೆರಡನ್ನೇ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ದೋಸೆ ಅದಕ್ಕೆ ರೆಡಿ ಮಾಡಿಕೊಂಡು ಫಟಾಫಟ ಅಂತ ಒಂದು ಎರಡು ಮೂರು ದೋಸೆ ಹಾಕ್ಕೋತಾ ಇದ್ದೀನಿ. ಸೊ ನಾನು ಯಾವಾಗಲೂ ನಾನು ನಿಮಗೆ ಹೇಳ್ತಾ ಇರ್ತೀನಿ, ನನಗೆ ಫುಡ್ ರೋಟೀನಲ್ಲಿ ಅಥವಾ ಡಯಟ್ ಫುಡ್ ರೋಟೀನಲ್ಲಿ ನನಗೆ ಡಯಟ್ ಫುಡ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಂತ. ಸೊ ಇವಾಗ ಏನಾಗುತ್ತೆ ಅದನ್ನು ತೊಗೋತೀನಿ. ಇವಾಗ ಆಲ್ರೆಡಿ ಎರಡು ಮೂರು ಥರ ಪ್ರಿಪೇರ್ ಮಾಡಿದ್ದಾಯಿತು ರೋಹಿತ್ಗೆ, ಸುಜಿತ್ಗೆ ಎಲ್ಲನೂ ಕೂಡ. ಇವಾಗ ನಾನು ಏನು ಮಾಡ್ಕೋತಾ ಇದ್ದೀನಿ ಅಂತಂದರೆ ರಾಗಿ ದೋಸೆ. ಇದಕ್ಕೆ ನಾನಿವಾಗ ಚಟ್ನಿ, ಪಲ್ಯ ಇದೇನು ಮಾಡ್ಕೊಳೋ ಅಂಥ ಸಿಚುವೇಷನಲ್ಲಿಲ್ಲ, ಅಂದರೆ ಟೈಮ್ ಸಿಗ್ತಾ ಇಲ್ಲ, ಇಷ್ಟೇ ಟೈಮ್ ಇರೋದು. ಸೊ ಹೆಂಚು ಬಿಸಿ ಆಯಿತಾ, ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಒಂದು ಸ್ಪೂನ್ ತುಪ್ಪ ಅಥವಾ ಒಂದಿಷ್ಟು ಮೊಸರು, ಮೊಸರಿಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದರಲ್ಲೇ ಇದ್ಕೊಂಡು ತಿಂದ್ಬಿಡ್ತೀನಿ. ಪಲ್ಯ ಇದ್ದರೆ ಪಲ್ಯ ಓಕೆ, ಇಲ್ಲ ಅಂತಂದರೆ ಸ್ವಲ್ಪ ತುಪ್ಪ, ಸ್ವಲ್ಪ ಮೊಸರಿದ್ರೆ ಮೊಸರು, ಇಷ್ಟು ಏನಾಗುತ್ತೆ ಅದು ಈ ಥರ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಕಷ್ಟ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾಗ ಎಲ್ಲರೂ ರೆಡಿ ಮಾಡಿ ಅಥವಾ ಮನೆ ಕೆಲಸ ಇದನ್ನೆಲ್ಲ ಮಾಡಿಕೊಂಡು ಡಯಟ್ ಫುಡ್ನ ಮಾಡ್ಕೊಳ್ಳೋದು ಭಾಳ ಕಷ್ಟ. ಯಾರಾದರೂ ಹೆಲ್ಪ್ಗಿರಬೇಕು, ಯಾಕೆಂದರೆ ನನಗಂತೂ ಮನೆಯಲ್ಲಿ ಬಹಳ ಕೆಲಸ ಅಂತಲೇ ಹೇಳ್ಬೋದು. ಅದರಲ್ಲೂ ವೀಡಿಯೋ ಮಾಡಿ ನಿಮಗೋಸ್ಕರ ಶೇರ್ ಮಾಡ್ತಾ ಇರ್ತೀನಿ. ನೋಡಿ, ದೋಸೆ, ರಾಗಿ ದೋಸೆ ಈ ರೀತಿಯಾಗಿ ಒಂದು ಎರಡನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ರಾಗಿ ದೋಸೆ ಅಂದರೆ ಸುಜಿತ್ಗೂ ಇಷ್ಟ, ಯಾಕೆಂದರೆ ನಾನು ಮಾಡ್ಕೊಂಡು ತಿಂತಾ ಇರ್ತೀನಲ್ವ, ಅವನು ಕೂಡ ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಈಗ ಅವನಿಗೆ ಕೂಡ ಒಂದು ಎಕ್ಸ್ಟ್ರಾ ನಾನು ದೋಸೆ ಹಾಕಬೇಕು. ಬೆಳಗ್ಗೆ ಟಿಫನ್ಗೆ ಏನು ಮಾಡಿದ್ದೀನಿ ಗೊತ್ತಾ ಇವತ್ತು? ಪುಳಿಯೋಗರೆ ಮತ್ತು ಜೊತೆಗೆ ಮೊಸರನ್ನ ಮಕ್ಕಳಿಗೋಸ್ಕರ ಮಾಡಿದ್ದೀನಿ. ಅದ್ರ ಜೊತೆಗೆ ನನ್ನ ಜ್ಯೂಸು ಅದು ಇದು ಎಲ್ಲನೂ ಸೇರಿ ಒಂದಷ್ಟು ಪಾತ್ರೆಗಳು ಕೂಡ ಆಗಿಬಿಡುತ್ತೆ, ಎಲ್ಲನೂ ಕೂಡ ಕ್ಲೀನ್ ಮಾಡಬೇಕು. ಇದಾದ ನಂತರ ದೋಸೆನ ತಿಂದು ಸ್ನೇಹಿತರೆ ಮಧ್ಯಾಹ್ನಕ್ಕೆ ಏನು ತೊಗೋತೀನಿ ಅಂತ ಅಂದರೆ ಮುದ್ದೆ ಸಾಂಬಾರು, ಜೊತೆಗೆ ಸ್ವಲ್ಪ ಕುಕುಂಬರು ಅಥವಾ ಕ್ಯಾರೆಟು ಏನಾದರೂ ಆಯಿತು. ರೈಸು ತುಂಬ ಕಡಿಮೆ, ಎಷ್ಟು ಒಂದು ಚಿಕ್ಕ ಬೌಲಲ್ಲಿ ತೋರಿಸ್ತೀನಿ ನಿಮಗೆ, ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ತೋರಿಸ್ತೀನಿ ಮಧ್ಯಾಹ್ನ ಏನು ಊಟ ಮಾಡ್ತೀನಿ ಅಂತ. ಇದಾದ ನಂತರ ಸಂಜೆ ಗುಬ್ಬಿಯಪ್ಪನವರ ಒಂದು ಹೂವಿನ ವಾಹನ ಹೇಗಿದೆ ಅಂತ ಒಂದು ಸಣ್ಣ ತುಣುಕನ್ನು ತಂದಿದ್ದೀನಿ ನಿಮಗಾಗಿ, ನೋಡ್ಕೊಂಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಂದು ಪೀರಿಯಡ್ ಇದ್ದಿದ್ದರಿಂದ ಸೊ ನಾನು ಹೋಗೋದಕ್ಕಾಗಿಲ್ಲ. ರೋಹಿತ್ನ ಕಳಿಸಿ ಸ್ವಲ್ಪ ವೀಡಿಯೋಸ್ನ ಮಾಡಿಸ್ಕೊಂಬಂದಿದ್ದೀನಿ. ಯಾಕೆ ಅಂದರೆ ಗುಬ್ಬಿಯವರಾಗಿ ನಮ್ಮ ಗುಬ್ಬಿ ಅಪ್ಪನವರ ಹೂವಿನ ವಾಹನ ತೋರಿಸ್ಲಿಲ್ಲ ಅಂತ ಅಂದರೆ ನಿಜವಾಗ್ಲೂ ನಮ್ಮ ಚಾನಲ್ ಇದ್ದು ಕೂಡ ಅದಕ್ಕೆ ಬೆಲೆ ಇಲ್ಲ ಅನ್ನೋ ಥರ ಆಗಿಬಿಡುತ್ತೆ. ಹಾಗಾಗಿ ಹೂವಿನ ವಾಹನ ನಮ್ಮ ಗುಬ್ಬಿನಲ್ಲಿ ಯಾವ ರೀತಿಯಾಗಿ ಅದ್ಧೂರಿಯಾಗಿ ಮಾಡ್ತಾರೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇದರ ಒಂದು ಡೀಟೇಲ್ಸ್ ಎಲ್ಲನೂ ಕೂಡ ನಾನು ಹೋದ ವರ್ಷ ನನ್ನ ಬ್ಲಾಗ್ನಲ್ಲಿ ಶೇರ್ ಮಾಡಿದ್ದೀನಿ. ದೇವಸ್ಥಾನನ ಯಾವ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡ್ ಮಾಡಿದ್ರು, ಗುಬ್ಬಿ ಅಂತ ಯಾತಕ್ಕಾಗಿ ಹೆಸರು ಬಂತು, ಇವೆಲ್ಲವನ್ನು ಕೂಡ ನಾನು ನನ್ನ ಬ್ಲಾಗ್ನಲ್ಲಿ ಆಲ್ರೆಡಿ ನಾನು ಹೋದ ವರ್ಷದ ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಈ ವರ್ಷದ ಒಂದು ಹೂವಿನ ವಾಹನ ಹೇಗೆ ನಡೀತು ಇದನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ನಮ್ಮ ಚನ್ನಬಸವೇಶ್ವರ ದೇವಸ್ಥಾನನ ಎಷ್ಟು ಮುದ್ದಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಅಲಂಕಾರ ನೋಡೋದಕ್ಕೆ ಕಣ್ಣೆರಡು ಸಾಲದು ಅಂತಲೇ ಹೇಳ್ಬೋದು. ಆವತ್ತಿನ ಅಲಂಕಾರ ಹೇಗಿರುತ್ತೆ ಅಂತಂದರೆ ದೇವಲೋಕನೇ ಭೂಮಿಗೆ ಇಳಿದಂತೆ ಇರುತ್ತೆ. ನೋಡೋದಕ್ಕೆ ಮನಸ್ಸಿಗೆ ಮತ್ತು ಕಣ್ಗಳಿಗೆ ಅಷ್ಟೇ ಸಂತೋಷ ಆಗ್ತಾ ಇರುತ್ತೆ. ಸೊ ಬೆಳಗಿನ ಜಾವ ಇದು ಧೂಳು ಮೆರವಣಿಗೆ ಹೊರಡುತ್ತೆ. ಅಂದರೆ ಸ್ವಾಮಿಯನ್ನು ಒಂದು ರಥದ ಮೇಲೆ ಕೂರಿಸಿರ್ತಾರೆ. ಅದು ದೇವ್ರನ್ನ ಎತ್ತೋದು ಒಂದು ಹನ್ನೆರಡು ಗಂಟೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಟೈಮ್ನಲ್ಲಿ ಎತ್ತಿ ಒಂದು ಹೂವಿನ ವಾಹನಕ್ಕೆ ಕೂರಿಸಿ ಧೂಳು ಮೆರವಣಿಗೆ ಅಂತ ಹಳೇ ಗುಬ್ಬಿಯಪ್ಪನ ದೇವಸ್ಥಾನ ಇದೆಯಾ ನೋಡಿ, ಆ ರೋಡಲ್ಲಿ ಮೆರವಣಿಗೆ ಹೋಗುತ್ತೆ. ಬೆಳಗಾಗೋವರೆಗೂ ಮೆರವ ಮೆರವಣಿಗೆ ಇರುತ್ತೆ. ಅದು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಇನ್ನೊಂದು ಹೇಳಬೇಕಂದ್ರೆ ನಮ್ಮ ಗುಬ್ಬಿಯಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿರ್ತಾರೆ. ಮತ್ತು ನಮ್ಮ ಗುಬ್ಬಿ ಜನ ಎಷ್ಟು ಚೆನ್ನಾಗಿ ನಮ್ಮ ಗುಬ್ಬಿಯಪ್ಪನವರ ಒಂದು ಜಾತ್ರೆ ಆಗಲಿ, ಹೂವಿನ ವಾಹನ ಆಗಲಿ, ಬೆಳ್ಳಿ ಪಲ್ಲಕ್ಕಿ ಆಗಲಿ, ಎಲ್ಲವನ್ನೂ ಕೂಡ ಎಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತಾರೆ ಅಂದರೆ ನಮ್ಮ ಗುಬ್ಬಿ ಜನಕ್ಕೆ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕೈಲಾದ ಮಟ್ಟಿಗೆ ನಾನು ನಮ್ಮ ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿಯ ಹೂವಿನ ವಾಹನ ತೋರಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಆ ಸ್ವಾಮಿಯ ಅನುಗ್ರಹ ನಿಮ್ಮೆಲ್ಲರಿಗೂ ಕೂಡ ಸಿಕ್ಕಿದೆ ಅಂತ ಭಾವಿಸ್ತಾ ಬನ್ನಿ ಇವಾಗ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಚಳಿ ಅಲ್ವಾ ಸ್ನೇಹಿತರೆ, ಇವಾಗ ಸಂಜೆ ಆಗ್ತಿದ್ದಂಗೆ ಮಕ್ಕಳಿಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ನಾನು ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಖಾರ ಪುರಿ ಮಾಡ್ತಾಯಿದ್ದೀನಿ. ಏಕೆಂದರೆ ಸುಜಿತು ರೋಹಿತು ಇಬ್ಬರು ಕೇಳ್ತಾಯಿದ್ರು. ನಾನು ಹೇಗೆ ಮಾಡ್ತೀನಿ ಬನ್ನಿ ತೋರಿಸ್ಕೊಡ್ತೀನಿ. ಇವಾಗ ಒಂದು ಅಗಲವಾದಂತಹ ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ಕೋತೀನಿ. ನಿಮ್ಮ ಇಷ್ಟ, ಬೇಕಿದ್ರೆ ಜಾಸ್ತಿ ಹಾಕ್ಬೋದು, ಕಡಿಮೆ ಹಾಕ್ಬೋದು. ಒಂದು ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಕುಟ್ಟಿ ಚಿಕ್ಕ ಚಿಕ್ಕದಾಗಿ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕರ್ ಕರಿಬೇವು ಎಲೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ನಮ್ಮನೆಯವ್ರಿಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಪುರಿನಲ್ಲಿ ಅದನ್ನು ಮುರಿದು ಮುರಿದು ಪುರಿ ಜೊತೆಗೆ ತಿಂತಾ ಇರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದರ ಜೊತೆಗೆ ಒಂದೆರಡು ಅರ್ಧ ಸ್ಪೂನಷ್ಟು ಅರಿಶಿಣ. ಸೊ ಉಪ್ಪನ್ನು ನಾನು ಹಾಕ್ತಾಯಿಲ್ಲ, ಯಾಕೆ ಅಂತ ಅಂದರೆ ಆಲ್ರೆಡಿ ಪುರಿನಲ್ಲಿ ಉಪ್ಪಿರೋದ್ರಿಂದ ನಾನು ಉಪ್ಪನ್ನು ಎಕ್ಸ್ಟ್ರಾ ಜಾಸ್ತಿ ಹಾಕೋದಿಲ್ಲ, ಯಾವುದಕ್ಕೆ ಆಗಲಿ ಸ್ವಲ್ಪ ಕಂಟ್ರೋಲಲ್ಲೇ ಹಾಕ್ತೀನಿ ಉಪ್ಪೆಲ್ಲ. ಇದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಇಷ್ಟನ್ನೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಕೊಬ್ಬರಿ ಪೀಸು ಏನು ಬೇಕಾದರೂ ಹಾಕ್ಬೋದು. ಸೊ ನಮ್ಮ ಮನೇಲಿ ಯಾವಾಗಲೂ ಮಾಡ್ತಾನೆ ಇರ್ತೀವಿ ಯಾವಾಗಲೂ, ಅದಕ್ಕೋಸ್ಕರ ನಾನು ಕೊಬ್ಬರಿ ಪೀಸು ಇದನ್ನೆಲ್ಲ ಏನು ಹಾಕೋದಕ್ಕೆ ಹೋಗೋದಿಲ್ಲ. ಇವಾಗ ಸ್ವಲ್ಪ ಎಲ್ಲ ಬೆಳ್ಳುಳ್ಳಿ ಎಲ್ಲ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಂಡು ಅದಕ್ಕೆ ಇವಾಗ ಪುರಿನ ಹಾಕ್ತಾಯಿದ್ದೀನಿ. ಗುಬ್ಬಿನಲ್ಲಿ ಎಲ್ಲಿ ಪುರಿ ಚೆನ್ನಾಗಿರುತ್ತೆ ಅಂತಂದರೆ ಈ ಪವನ್ ಕ್ಲಿನಿಕ್ ಬರುತ್ತಲ್ಲ, ಅಲ್ಲಿ ಪಕ್ಕದಲ್ಲಿ ಚೋಚೋ ಅಂಗಡಿ ಇದೆ ಒಂದು, ಅಲ್ಲಿ ಪುರಿ ಖಾರ ಎಲ್ಲ ಚೆನ್ನಾಗಿರುತ್ತೆ, ಫೇಮಸ್ಸು ಗುಬ್ಬಿ ಗುಬ್ಬಿನಲ್ಲಿ ಈ ಚೋಚೋ ಅಂಗಡಿ ಫೇಮಸ್ಸು. ಫ್ರೆಶ್ಶಾಗಿ ಬಿಸಿ ಬಿಸಿಯಾಗಿ ಖಾರ ಪುರಿ ಎಲ್ಲನೂ ಮಾಡಿಕೊಡ್ತಾರೆ, ಚಕ್ಲಿ ಮತ್ತು ಸ್ವೀಟ್ಸು ಎಲ್ಲನೂ ಮಾಡಿರ್ತಾರೆ. ಸೊ ಖಾರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಫ್ರೆಶ್ಶಾಗಿರುತ್ತೆ, ಅವಾಗ ತಾನೇ ಬಿಸಿ ಬಿಸಿ ಇರುತ್ತೆ, ಮಾಡಿಕೊಡ್ತಾರೆ. ಜೊತೆಗೆ ಈ ಕೋಡ್ಬಳೆ ಇದೆಲ್ಲ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಒಂದು ಸಲ ಟ್ರೈ ಮಾಡಿ. ಅಲ್ಲೇ ನಾವು ಯಾವಾಗಲೂ ಪುರಿ ಎಲ್ಲ ತೊಗೊಬರೋದು.
ಪುರಿ ಕೂಡ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಜಾಸ್ತಿ ಉರಿಯೋಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ಬಿಸಿ ಬಿಸಿ ಇವಾಗ ತೊಗೊಂಬಂದಿರೋ ಅಂಥ ಪುರಿ ಅದು.
ಮಾಡಿ ಮಕ್ಕಳಿಗೆಲ್ಲ ಕೊಟ್ಟಿದ್ದಾಯಿತು.
ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡ್ತಾ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತು ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.